ಎಲ್ಲರಿಗೂ ನಮಸ್ಕಾರ, ಗುಡ್ ಆಫ್ಟರ್ನೂನ್. ಸೊ ಈಗ ನಾನು ಒಂದು ಬಹಳ ಮಹತ್ವದ ವಿಚಾರವನ್ನು ಮಾತನಾಡೋದಕ್ಕೆ ತಮ್ಮೆದುರು ಬಂದಿದ್ದೀನಿ. ಎಸ್, ಮಂಡ್ಯ ತಾಲೂಕಿನ ಹನಕೆರೆ. ಸೊ ಇದು ಊರು, ಈ ಗ್ರಾಮ ಇವತ್ತು ಸುದ್ದಿಗೆ ಕಾರಣವಾಗಿದೆ. ಅದು ಒಳ್ಳೆಯ ಸುದ್ದಿಗಾಗಿ ಅಲ್ಲ. ಏನು ಆಗಿದ್ರೆ, ಈ ಗ್ರಾಮದಲ್ಲಿ ಒಂದು ದೇವಸ್ಥಾನ ಇದೆ, ಅದು ಕಾಲಭೈರವೇಶ್ವರ ದೇವಸ್ಥಾನ, ಕಾಲಭೈರವ ಶಿವ. ಸೊ ಈ ದೇವಸ್ಥಾನ ಪುರಾತನವಾದ ದೇವಸ್ಥಾನ ಇದು. ಸೊ ಈಗ ಎರಡು ವರ್ಷಗಳ ಹಿಂದೆ ಅದರ ಜೀರ್ಣೋದ್ಧಾರ ನಡೀತು, ಭವ್ಯವಾಗಿ ಹೊಸದಾಗಿ ದೇವಸ್ಥಾನವನ್ನ ಕಟ್ಟಲಾಯಿತು. ಸೊ ಅದಾದ ಮೇಲೆ ಅದು ಮುಜರಾಯಿ ಇಲಾಖೆಗೆ ಸೇರಿತು. ಮುಜರಾಯಿ ಇಲಾಖೆಯ ನಿರ್ವಹಣೆ ಪ್ರಾರಂಭ ಆಯಿತು. ಹಳೆ ದೇವಸ್ಥಾನ ಏನಿತ್ತು ಆವಾಗಲೂ ಕೂಡ ದೇವಸ್ಥಾನದ ಒಳಗಡೆ ದಲಿತರಿಗೆ ಪ್ರವೇಶ ಇರಲಿಲ್ಲ. ಸೊ ಇದು ಯಾವಾಗ ಮುಜರಾಯಿ ಇಲಾಖೆಗೆ ಸೇರ್ತು, ಅಲ್ಲಿನ ದಲಿತರು ದೇವಸ್ಥಾನದ ಪ್ರವೇಶಕ್ಕೆ ಒತ್ತಡ ಹೇರ್ತೊಡಗಿದರು. ಸೊ ಸರಿ, ಪೊಲೀಸ್ ಬಂದೋಬಸ್ತ್ನಲ್ಲಿ ಅಧಿಕಾರಿಗಳ ಸಮ್ಮುಖದಲ್ಲಿ ದಲಿತರಿಗೆ ದೇವಸ್ಥಾನದ ಪ್ರವೇಶ ಮತ್ತು ದೇವರ ಪೂಜೆ ಮಾಡುವ ಅವಕಾಶವನ್ನು ಕಲ್ಪಿಸಿಕೊಡಲಾಯಿತು. ಈ ಗ್ರಾಮದ ಸವರ್ಣೀಯರು ಇದನ್ನ ಒಪ್ಪಿಕೊಳ್ಳುವುದಕ್ಕೆ ಸಿದ್ಧರಿರಲಿಲ್ಲ. ಅವರು ನಮ್ಮ ಸಂಪ್ರದಾಯದಂತೆ ದಲಿತರಿಗೆ ಒಳ ಪ್ರವೇಶ ಇಲ್ಲ, ಬರ್ಕೂಡ್ದವರು. ಸೊ ಅಧಿಕಾರಿಗಳು, ಪೊಲೀಸರು ಹೇಳಿದ್ರು ಅವರಿಗೆ, ಇಲ್ಲ, ಕಾನೂನು ಪ್ರಕಾರ ನೀವು ಹಂಗೆ ಮಾಡೋಕ್ಕಾಗಲ್ಲ, ಅವರು ದೇವಸ್ಥಾನದ ಒಳಗೆ ಹೋಗ್ತಿದೆ ಅಂದಾಗ ಅವರಿಗೆ ಅವಕಾಶವನ್ನು ಕಲ್ಪಿಸಲೇಬೇಕು. ಸರಿ, ಯಾವಾಗ ದಲಿತರು ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ ಅವಕಾಶ ಕಲ್ಪಿಸಲಾಯಿತೋ, ಸವರ್ಣೀಯರು ಬಂದು ಅಲ್ಲಿರುವ ಉತ್ಸವ ಮೂರ್ತಿಯನ್ನು ಎತ್ಕೊಬಂದರು. ಉತ್ಸವ ಮೂರ್ತಿಯನ್ನ ಎತ್ಕೊಂಡು ಬಂದು ಪಕ್ಕದ ಒಂದು ರೂಮ್ನಲ್ಲಿ ಇಟ್ಟರು. ನಾವೆಲ್ಲ ದೇಣಿಗೆ ನೀಡಿ ಕಟ್ಟಿಸಿದ್ದು ಈ ಉತ್ತ ಉತ್ಸವ ಮೂರ್ತಿ ನಮ್ಮದೇ, ನಾವಿನ್ನು ಮುಂದೆ ಈ ದೇವಸ್ಥಾನವನ್ನು ಪ್ರವೇಶಿಸುವುದಿಲ್ಲ, ದಲಿತರು ಪ್ರವೇಶ ಮಾಡಿದ ದೇವಸ್ಥಾನ ನಮಗೆ ಬೇಡ, ನಾವು ಪ್ರವೇಶಿಸುವುದಿಲ್ಲ ಅಂತ ಕೂತರು. ಅಧಿಕಾರಿಗಳು ಹಲವು ಸುತ್ತಿನ ಮಾತುಕತೆ ನಡೆಸಿದರು, ಸವರ್ಣೀಯರನ್ನ ಮನವೊಲಿಸುವ ಯತ್ನವನ್ನ ಮಾಡಿದರು. ಆದರೆ ದಲಿತರು ಅದಕ್ಕೆ ಸಿದ್ಧ ಇರಲಿಲ್ಲ. ಸಾರಿ, ದಲಿತರಲ್ಲ, ಸವರ್ಣೀಯರು. ಎಷ್ಟು ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡಿದ್ರು ಸವರ್ಣೀಯರು ಇಲ್ಲ, ದಲಿತರು ಹೋಗಿದ್ದಾರೆ, ನಾವು ಹೋಗಲ್ಲ ಅಂತ ಕೂತರು.
ಈಗ ಮಧ್ಯಾಹ್ನಕ್ಕೆ ಈ ದೇವಸ್ಥಾನದ ಬಾಗಿಲನ್ನು ಹಾಕಲಾಗಿದೆ. ಸಂಜೆ ಆರು ಗಂಟೆ ನಂತರ ಮತ್ತೆ ದೇವಸ್ಥಾನ ತೆರೆಯುತ್ತೆ. ಆಗ ಪರಿಸ್ಥಿತಿ ಏನಾಗುತ್ತೆ ಗೊತ್ತಿಲ್ಲ. ಬಟ್ ದಲಿತರು ದೇವಸ್ಥಾನದ ಒಳಗಡೆ ಹೋಗಿ ದೇವರ ಪೂಜೆ ಪ್ರಸಾದವನ್ನು ಸ್ವೀಕರಿಸಿ ಎಲ್ಲ ಮಾಡಿ ಹೊರಗಡೆ ಬಂದಿದ್ದಾರೆ. ಇದು ಸನಾತನ ಧರ್ಮವನ್ನು ಪ್ರತಿಪಾದಿಸುವ ನಾವು ಸನಾತನ ಅನ್ನುವವರು ಉತ್ತರ ಕೊಡಬೇಕಾದ ಪ್ರಶ್ನೆಗಳನ್ನು ಹುಟ್ಟಾಕತ್ತೆ. ಈ ಒಂದು ಇಷ್ಟು ವರ್ಷಗಳ ನಂತರವೂ ಕೂಡ ದೇವಸ್ಥಾನದ ಒಳಗೆ ದಲಿತರಿಗೆ ಪ್ರವೇಶ ಇಲ್ಲ ಅಂತಾದ್ರೆ ಆ ದಲಿತರು ಏನು ಮಾಡಬೇಕು? ನೀವು ಅವರನ್ನ ಸಮಾಜದ ಮುಖ್ಯ ವಾಹಿನಿಯಲ್ಲಿ ನಿಮ್ಮವರು ಒಬ್ಬರು ಅಂತ ಪರಿಗಣಿಸೋದಕ್ಕೆ ಸಿದ್ಧರಿಲ್ಲ. ನೀವು ನಿಮ್ಮ ಧರ್ಮ ಸಿದ್ಧ ಇಲ್ಲ. ನಿಮ್ಮ ಧರ್ಮ ದಲಿತರಿಗೆ ದೇವಸ್ಥಾನದ ಒಳಗೆ ಪ್ರವೇಶಕ್ಕೆ ಅವಕಾಶ ಕೊಟ್ಟಿಲ್ಲ ಅಂದ್ರೆ ಅವರು ಹೋಗಿ ಇನ್ಯಾವುದೋ ಧರ್ಮವನ್ನ ಸೇರ್ಕತ್ತಾರೆ ಅಂದ್ರೆ ಅದಕ್ಕೂ ನೀವು ಅವಕಾಶ ಕೊಡಿ. ಮತಾಂತರ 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 ವಿರೋಧಿ, ಬೇರೆ ಧರ್ಮಗಳು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ, ಈ ಭಾಷಣ ಹೊಡೆದು ಮತಾಂತರ ವಿರುದ್ಧ ನಿಮ್ಮ ಸ್ವಾಮಿಗಳೆಲ್ಲ ಬಂದುಬಿಟ್ಟು ಮೆರವಣಿಗೆ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ. ಆರ್ ಎಸ್ ಎಸ್ನವರು, ಬಿ ಜೆ ಪಿಯವರು, ಸಂಘ ಪರಿವಾರದವರು ಮತಾಂತರ ವಿರುದ್ಧನೇ ದೊಡ್ಡ ಆಂದೋಲನ ಬಂತು. ಬನ್ನಿ ಹನಕೆರೆಗೆ, ಸವರ್ಣೀಯವರ ಮನವೊಲಿಸಿ ನೋಡೋಣ, ಹೇಳಿ ಅವರಿಗೆ. ಎಲ್ಲೋಗಿದ್ದಾರೆ ರಾಜಕಾರಣಿಗಳು? ಮಂಡ್ಯದ ಎಂ ಪಿ ಮಗನನ್ನು ಗೆಲ್ಸೋದಕ್ಕೆ ಹೋಗಿ ಕೂತಿದ್ದಾರೆ. ಚಲುವರಾಯಸ್ವಾಮಿ ಸಚಿವರು ಇನ್ಯಾವುದಕ್ಕೋ ಹೋಗಿ ಎಲ್ಲೋ ಸಿಕ್ಕಾಕೊಂಡು ಕೂತ್ಕೊಂಡಿದ್ದಾರೆ. ಅಲ್ಲೇನೋ ಅವರು ಅವ್ರಿಗೆ ಹೊಡೆದ್ರು ಇವ್ರಿಗೆ ಹೊಡೆದ್ರು ಅನ್ನೋ ಲೆವೆಲ್ಲಿಗೆ ಬಿದ್ದಿದ್ದಾರೆ. ಮಂಡ್ಯದ ಶಾಸಕರು ಎಲ್ಲಿದ್ದಾರೆ ಗೊತ್ತಿಲ್ಲ. ಸೊ ನಿಮಗೆ ಯಾರಿಗೂ ಇದು ಬೇಕಾಗಿಲ್ಲ. ನಿಮಗೆಲ್ಲ ದಲಿತರು ಒಂದು ಮತದ ಬ್ಯಾಂಕ್ ಹೊರತು ಬೇರೆ ಅಲ್ವೇ ಅಲ್ಲ. ದಲಿತರ ಒಳಗಡೆ ಎಡ ಬಲ ಅಂತ ಒಡೆದು ಹೋಗ್ಬಿಟ್ಟಿದೆ. ಸೊ ಇಂತಹ ಪರಿಸ್ಥಿತಿಯಲ್ಲಿ ಅವರು ಹಿಂದೂ ಧರ್ಮವನ್ನ ತ್ಯಜಿಸ್ತೀನಿ ಅಂತ ದಲಿತರು ಹೇಳಿದ್ರೆ ಇದಕ್ಕೆ ನಿಮ್ಮ ಉತ್ತರ ಏನು? ಸಾವಿರಾರು ವರ್ಷಗಳಿಂದ ಶೋಷಣೆಗೆ ಒಳಗಾಗಿರುವ ಜನಸಮುದಾಯ, ನೀವು ಅವರ ಊರು ಒಳಗಡೆ ಅವರಿಗೆ ಇರೋದಕ್ಕೆ ಅವಕಾಶ ಇಲ್ಲ, ಹೊರಗಡೆ ಪ್ರತ್ಯೇಕ ಕೇರಿ, ಅವರಿಗೆ ಕ್ಷೌರಿಕರ ಅಂಗಡಿಯಲ್ಲಿ ಬಂದು ಕ್ಷೌರ ಮಾಡಿಸ್ಕೊಳ್ಳೋ ಹಾಗಿಲ್ಲ, ಹೋಟೆಲಿಗೆ ಹೋಗಿ ಕಾಫಿ ಕುಡಿಯೋ ಹಾಗಿಲ್ಲ, ಕುಡಿಯೋಕೆ ಹೋದ್ರೆ ಪ್ರತ್ಯೇಕ ಅವರಿಗಾಗಿ ಪ್ರತ್ಯೇಕ ಗ್ಲಾಸನ್ನ ಲೋಟ ತೆಗೆದಿರಲಿಕ್ಕಾಗುತ್ತೆ. ಇನ್ನೂ ಹಲವು ಕಡೆ ಅವರು ಕುಡಿದ ಮೇಲೆ ಅದನ್ನ ತೊಳೆದ್ಬಿಟ್ಟು ಅವರೇ ಪ್ರತ್ಯೇಕವಾಗಿ ಇಡಬೇಕು. ದೇವಸ್ಥಾನದ ಒಳಗಡೆ ಪ್ರವೇಶಿಸುವ ಹಾಗಿಲ್ಲ.
ಸೊ ಇಂಥ ಸನ್ನಿವೇಶದಲ್ಲಿ ನಾವು ಹೇಗೆ ಸನಾತನ ಧರ್ಮ ಅಂತ ಮಾತನಾಡೋದು? ಇದು ಸನಾತನ ಧರ್ಮ ಕೊಟ್ಟಿದ್ದ, ಏನು ಕೊಟ್ಟಿದ್ದ? ನೀವು ಹೇಳಕ್ ಹೋದ್ರೆ ಹಾಗಿರ್ಲೇ ಇಲ್ಲ. ಏನು ಆ ನಮ್ಮಲ್ಲಿ ಇದ್ದುದು ಉದ್ಯೋಗದ ಪ್ರಕಾರ ಜಾತಿ ಇದಾಗಿತ್ತು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವುದು ಅದು ಉದ್ಯೋಗದಿಂದ ಬಂದಿದ್ದೇ ಹೊರತು ಜಾತಿ ವ್ಯವಸ್ಥೆ ಅಲ್ಲ ಅಂತ ವಾದ ಮಾಡ್ತೀರಿ. ಸೊ ಮೀಸಲಾತಿ ಪ್ರಶ್ನೆ ಬಂದಾಗ ಯಾಕ್ರಿ ಇಷ್ಟು ವರ್ಷ ಆದ್ಮೇಲೆ ಮೀಸಲಾತಿ ಕೊಡ್ಬೇಕು ಇವರಿಗೆ ಅಂತೀರಿ. ಸರ್ಕಾರಿ ಬ್ರಾಹ್ಮಣರು ಅವರು ಅಂತೇಳಿ ದೂಷಿಸ್ತೀರಿ. ನಿಮಗೆ ದಲಿತ ಸಮುದಾಯದ ಬಗ್ಗೆ ಒಂದು ಅಸಹನೆ ಇದೆ ಅನ್ನೋದು ಅಲ್ವಾ? ಇಂಥ ಸಂದರ್ಭದಲ್ಲಿ ಅವರು ಅಟ್ಲೀಸ್ಟ್ ಅವರಿಗೆ ಬೇಕಾದ ಹಾಗೆ ಬದುಕುವ ಅವಕಾಶವನ್ನು ನೀವು ಕೊಡಲ್ಲ. ರಾಜಕಾರಣಿಗಳು ಧರ್ಮವನ್ನು ಬೋಧಿಸುವವರು ಎಲ್ಲಿ ಹೋಗಿದ್ದಾರೆ? ಹಿಂದೂ ಧರ್ಮವನ್ನು ಉಳಿಸಬೇಕಾಗಿದೆ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ. ಯಾವ ಹಿಂದೂ ಧರ್ಮ ಉಳಿಸಬೇಕಾಗಿದೆ ಇವತ್ತು? ಯಾವ ಹಿಂದೂ ಧರ್ಮ? ಒಂದು ಧರ್ಮವನ್ನ ಉಳಿಸಬೇಕು ಅನ್ನುವ ಸಿಚುವೇಶನ್ ಯಾಕೆ ನಿರ್ಮಾಣ ಆಗುತ್ತೆ? ಉಳಿಸಬೇಕು, ಜನ ಜನರಿಗಾಗಿ ಧರ್ಮ ಬೇಕೋ, ಧರ್ಮಕ್ಕಾಗಿ ಜನ ಇರೋದು ಅಲ್ವಾ? ಇಡೀ ಸಮಾಜದ ತಾರತಮ್ಯವನ್ನ, ಜಾತಿ ಪದ್ಧತಿಯನ್ನ ಧರ್ಮ ಬೋಧಕರು ವಿರೋಧಿಸದಿದ್ರೆ what will happen? ಹನ್ನೊಂದನೇ ಶತಮಾನದಲ್ಲಿ ಬಸವಣ್ಣ ಮೊದಲು ಆ ಕೆಲಸವನ್ನು ಮಾಡು. ಬ್ರಾಹ್ಮಣರು ದಲಿತರ ನಡುವೆ ಮದುವೆ ಸಂಬಂಧಗಳನ್ನು ಏರ್ಪಡಿಸೋ ಯತ್ನ ಮಾಡಿದ್ರು. ಜಾತಿ ರಹಿತವಾದ ಒಂದು ಸಮಾಜವನ್ನು ನಿರ್ಮಿಸೋದಕ್ಕೆ ಮಾಡಿದ್ರು. ದುರ್ದೈವ ಕಾಲ ಕಳೆದ ಹಾಗೆ ಬಸವಣ್ಣನ ಅಭಿಮಾನಿಗಳು ಒಂದು ಜಾತಿಯಾಗಿ ಪರಿವರ್ತನೆ ಆಗ್ಬಿಟ್ರು ಅಲ್ವಾ? ಈಗ ಹಾಗೆ ನೋಡಿದರೆ ಕಾಲಭೈರವ ಅನ್ನುವ ದೇವರೇ ಇದಾರಲ್ಲ, ಅವನು ಶೂದ್ರರ ದೇವರು. ಶಿವ, ಶಿವನ ಇದರಲ್ಲಿ ಭೈರವ ಅಲ್ವಾ? ನೀವು ನೋಡಿರ್ಬೋದು ದೇವಸ್ಥಾನ, ಬಹುತೇಕ ದೇವಸ್ಥಾನಗಳಲ್ಲಿ ಭೈರವ ಮೂರ್ತಿ ಇರುತ್ತೆ ಶಿವ ದೇವಸ್ಥಾನಗಳಲ್ಲಿ, ಶೈವ ಪರಂಪರೆಯಲ್ಲಿ ಬಂದಲ್ಲಿ. ಸೊ ಹೀಗಾಗಿ ಕಾಲಭೈರವ ಕೂಡ ನಾನು ದಲಿತರು ಬಿಸಿ ಶೋಷಣೆಗೆ ಒಳಗಾದವರ ದೇವರು ಅಂತೀನಿ. ಶಿವ ಕೂಡ ಹಾಗೇನೆ. ಹೀಗಿರುವಂಥ ಸಂದರ್ಭದಲ್ಲಿ ದೇವಸ್ಥಾನದ ಒಳಗೆ ಬಿಡಲ್ಲ ಅಂತ, ದಲಿತರು ದೇವಸ್ಥಾನದ ಒಳಗೆ ಹೋಗ್ಬೇಕಾದ್ರೆ ಪೊಲೀಸರು ಇಟ್ಕೊಂಡು ಹೋಗ್ಬೇಕು ಅಂತಂದ್ರೆ ಅದು ಯಾವ ಸೇವೆ ಧರ್ಮ ಸ್ವಾಮಿ?
ಹೇಗೆ ನಿಮ್ಮ ನಿಮ್ಮ ಎಲ್ಲ ಘೋಷಣೆಗಳು ಇದರ ಹಿಂದೆ ಯುಸಿ ನಿಮ್ಮದೆಲ್ಲ ಸುಳ್ಳು, ಬೂಟಾಟಿಕೆ, ನಾಟಕ ಅಲ್ವಾ? ಸತ ಸನಾತನ ಧರ್ಮವನ್ನು ಉಳಿಸ್ಬೇಕು ಅಂತ ಹೇಳುವ ನೀವು ಜಾತಿ ಪದ್ಧತಿಯನ್ನ ಉಳಿಸ್ಬೇಕು ಅಂತ ಹೊರಟವರು. ನಿಮಗೆ ಜಾತಿ ಪದ್ಧತಿ ಬೇಕಾಗಿದೆ. ಸಮಾಜದಲ್ಲಿ ತುಳಿತಕ್ಕೆ ಒಳಗಾದವರು ಯುಸಿ ತುಳಿತ ತುಳಿಸಿಕೊಂಡೇ ಇರಬೇಕು. ಅಸಹನೆ. ನಾನು ಇನ್ಯಾವುದೋ ಒಂದು ವರದಿಯನ್ನು ನೋಡ್ತಾ ಇದ್ದೆ, ಅಂಬೇಡ್ಕರ್ ಮೂರ್ತಿಯನ್ನ ಎಲ್ಲ ಅವಮಾನ ಮಾಡಲಾಗಿದೆ. ಸವರ್ಣೀಯರಿಗೆ ಅಂಬೇಡ್ಕರ್ ಮೇಲೂ ಸಿಟ್ಟು, ದಲಿತರ ಮೇಲೂ ಸಿಟ್ಟು. ಯು ಸಿ ಈ ದೇವರೇನಾದರೂ ಯು ಸಿ ಪ್ರತ್ಯಕ್ಷನಾಗಿ ಅವ್ರು ಯಾಕಪ್ಪ ಹಿಂಗೆ ಮಾಡ್ತೀನಿ ಅಂದ್ರೆ ದೇವ್ರನ್ನೇ ಬಹಿಷ್ಕರಿಸ್ಬಿಡ್ತಾರೆ ಇವರು. ಈ ದೇವರು ಸರಿ ಇಲ್ಲ ಕಣ್ರಿ, ಇವ್ರು ದಲಿತರ ಪರವಾಗಿದ್ದಾರೆ ಇವರು, ಪ್ರಯೋಜನ ಇಲ್ಲ ಈ ದೇವರು, ಇನ್ಯಾವ್ದಾದ್ರು ದೇವ್ರು ಸಿಗ್ತಾರೆ ಹುಡ್ಕೋಣ ಬನ್ನಿ. ಇಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಇದು ಒಂದು ರೀತಿಯಲ್ಲಿ ಆತ್ಮಶೋಧನೆಯ ಇದು ಅಂತ ಅನ್ಸುತ್ತೆ ನನಗೆ. ಎಲ್ಲ ಸವ ಸವರ್ಣೀಯರು ಆತ್ಮಶೋಧನೆಯನ್ನು ಮಾಡ್ಕೋಬೇಕಾಗಿದೆ. ಮತ್ತು ಮೀಸಲಾತಿ ಇನ್ನೂ ನೂರಾರು ವರ್ಷಗಳ ಕಾಲ ಇರಲೇಬೇಕೇನೋ, ಅದಿದ್ರೂ ಕೂಡ ಮೀಸಲಾತಿ ಇದ್ದಂಥ ಸಂದರ್ಭದಲ್ಲಿ ಹೀಗೇನೆ ನೀವು ದೇವಸ್ಥಾನದ ಒಳಗೆ ಬಿಡುಗಡೆ ಬಿಡಲ್ಲ ಅಂತ ಅನ್ನುವ ಸ್ಥಿತಿ ಇದೆ. ಇನ್ನು ಒಂದೊಮ್ಮೆ ಮೀಸಲಾತಿ ಇಲ್ಲದಿದ್ರೆ ಬಿಸಿ ದಲಿತರು ಮೇಲೆದ್ದು ಹೋಗೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ಶಿಕ್ಷಣ ಪಡೆಯೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ಕೆಲಸ ಪಡೆಯೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಊರ ಹೊರಗೆ ಅವ್ರನ್ನ ಇಟ್ಟವರು ಅಲ್ಲೇ ನಿಮ್ಮ ಜೀತದ ಆಳವಾಗಿ ಬದುಕೋ ಹಾಗೆ ಮಾಡ್ತಿದ್ರಿ ಅಲ್ವಾ? ಬಹಳ ಗಂಭೀರವಾದ ವಿಚಾರ ಆಯಿತು. ಈ ಬಗ್ಗೆ ಯಾರು ಹಿಂದೂ ಧರ್ಮ ಅಂತ ಭಾಷಣ ಹೊಡಿತಾರೋ ಮತ್ತೆ ಸಮಾಜದ ಒಳಗಿನ ಈ ತಾರತಮ್ಯವನ್ನು ಬದಲಿಸಬೇಕಾಗಿದೆ. ಸರಾಗವಾಗಿ ದಲಿತರು ಕೂಡ ದೇವಸ್ಥಾನದ ಒಳಗೆ ಬರುವ ಒಂದು ವಾತಾವರಣ ಸೃಷ್ಟಿಯಾಗಬೇಕು. ಅವರು ನಮ್ಮವರು ಅನ್ನುವ ಮನಸ್ಥಿತಿ ಸವರ್ಣೀಯರಿಗೆ ಬರಬೇಕು. ಆದ್ದರಿಂದ ಮಾತ್ರ ನಿಮ್ಮ ಹಿಂದೂ ಧರ್ಮವನ್ನು ಉಳಿಸಕ್ಕೆ ಸಾಧ್ಯನೇ ಹೊರತು ಅದಿಲ್ಲದಿದ್ದರೆ ಉಳಿಯಲ್ಲ, ಉಳಿಯಕ್ಕೆ ಸಾಧ್ಯನೂ ಇಲ್ಲ. ಯಾಕೆಂದ್ರೆ ಧರ್ಮ ಅನ್ನುವುದು ಒಂದು ರಾಜಕೀಯ ಅಸ್ತ್ರ ಅಲ್ಲ. ಧರ್ಮ ಅದು ಮೂಲಭೂತವಾಗಿ ಮಾನಸಿಕ ಅವಶ್ಯಕತೆ. ಅಂದರೆ ದೇವರು ಇಲ್ಲ ಅಂದರೆ ಬಹಳಷ್ಟು ಜನ ಹುಚ್ಚರಾಗ್ಬಿಡ್ತಾರೆ. ಒಂದು ನಂಬಿಕೆ ಬೇಕು, ಒಂದು ದೇವರು ಬೇಕು. ಅವನು ಶಿವನಾಗಲಿ, ರಾಮನಾಗಲಿ, ಕೃಷ್ಣನಾಗಲಿ, ಅಲ್ಲ ಆಗಲಿ, ಯೇಸು ಆಗಲಿ, ಬುದ್ಧನಾಗಲಿ, ಯಾರನ್ನೋ ನಂಬಿದಾಗ ಭಾರವನ್ನ ಅವರೆಡೆಗೆ ನಾವು ಹಸ್ತಾಂತರಿಸ್ಬೋದು ಅನ್ನೋ ಕಾರಣಕ್ಕಾಗಿ ಸಮಾಜದ ಒಳಗೆ ಆ ಕಡೆ ದೇವರು ಬೇಕು.
ದೇವರು ಇದ್ದಾನೋ ಇಲ್ಲವೋ ಅನ್ನೋದು ಡಿಫ್ರೆಂಟ್ ಪ್ರಶ್ನೆ. ಅದು ವೈಚಾರಿಕವಾದುದು, ತಾರ್ಕಿಕವಾದುದು. ಬದುಕು ಸದಾ ವೈಚಾರಿಕತೆಯ ಮೇಲೆ, ತರ್ಕದ ಮೇಲೆ ನಿಲ್ಲಲ್ಲ. ಬದುಕು ನಂಬಿಕೆಯ ಮೇಲೆ ನಿಂತರು. ಸೊ ಅಂತಹ ನಂಬಿಕೆಯ ಪ್ರಪಂಚದಲ್ಲಿ ಒಂದು ಸಮಾಧಯವನ್ನ ನೀವು ತುಚ್ಛೀಕರಿಸ್ತಾ ಅವರಿಗೆ ದೇವಸ್ಥಾನದ ಒಳಗಡೆ ಬರೋದಕ್ಕೂ ನೀವು ಅವಕಾಶ ಕೊಡಲ್ಲ ಅಂದರೆ ಅವರು ಕೂಡ ನಿಮ್ಮ ಧರ್ಮವನ್ನ, ನಿಮ್ಮ ದೇವರನ್ನ ತಿರಸ್ಕರಿಸ್ಬೋದು. ಎನಿವೆ, ಇದಾಗಿತ್ತು ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ನನ್ನ ವಾಹಿನಿಯನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಎಸ್ ಸಹಾಯ ಮಾಡಿ. ನಮಸ್ಕಾರ.